Hello dear friends, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಇವತ್ತು ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತಾನೇ ದೇವ್ರ ಪೂಜೆನ ಮುಗಿಸಿದ್ದೀನಿ. ಆ ದೇವ್ರ ಪೂಜೆ ಮುಗಿಸಾದ್ಮೇಲೆ ಮನೆಗೆ ಒಂದಷ್ಟು ಐಟಮ್ಸ್ ಬೇಕಾಗಿತ್ತು, ಅದನ್ನು ತೊಗೊಂಡು ಬರೋಣ ಅಂತ ಹೊರಗಡೆಗೆ ಹೋಗ್ತಾ ಇದ್ದೆ. ನಾನು ವರಮಹಾಲಕ್ಷ್ಮಿ ಹಬ್ಬನ ಯಾವ ವರ್ಷವೂ ಮಾಡಿಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡ್ತಾ ಇದ್ದೆ. ಚಿಕ್ಕದಾಗಿ ಕಳಸ ಇಟ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೆ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಮಾಡವ ಅಂತ ಹೇಳಿ ನನ್ನ ಹತ್ರ ಕೆಲವೊಂದು ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಐಟಮ್ಸ್ಗಳು ಇರಲಿಲ್ಲ, ಅಂದರೆ ಪೂಜಾ ಸಾಮಾನುಗಳು ಇರಲಿಲ್ಲ. ಅವು ಜೊತೆಗೆ ಮನೆಗೆ ಸಣ್ಣ ಪುಟ್ಟ ಐಟಮ್ಸ್ಗಳು ಬೇಕಾಗಿತ್ತು, ಅವನು ತೊಗೊಂಡು ಬರವ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನೋಡೋಣ ಏನೇನೆಲ್ಲ ಸಿಗುತ್ತೆ, ಏನೇನೆಲ್ಲ ತೊಗೊಬರ್ತೀನಿ ಅಂತ ನೆಕ್ಸ್ಟು ನೀವು ನೋಡ್ತೀರಾ ಅಂತೆ. ಬನ್ನಿ ಹಂಗೇನೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ಹೋಗವ. ನನ್ನ ವಿಡಿಯೋಗಳು ನಿಮ್ಗೆ ಏನಾದರೂ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ನಿಮ್ಮ ಪ್ರೀತಿ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಅಂದರೆ ಯೂಟ್ಯೂಬ್ ಮಾಡೋರು ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟು, ನನಗೆ ಅಂತ ಹೇಳ್ತಾ ಇಲ್ಲ. ನಮ್ಮ ನಾವು ಹೊಸ್ದಾಗಿ ಬಂದಿರೋರು ಇನ್ನೂ ಅಷ್ಟು ಮಾತು ಹಿಂಗೆ ಆಡಬೇಕು ಅಂತ ಗೊತ್ತಿರೋದಿಲ್ಲ. ಇವಾಗ ಹೊಸ್ತಾ ಹೊಸ್ದಾಗೆಲ್ಲ ಕಲಿತಾ ಇದ್ದೀವಿ. ಅಲ್ಲಿ ಇಲ್ಲಿ ಸ್ವಲ್ಪ ತೊದಲೋದು ಇದೆಲ್ಲ ಕಾಮನ್ ಆಗಿರುತ್ತೆ. ಇವಾಗ ಸ್ಟಾರ್ಟ್ ಮಾಡಿರೋದು, ಹೋಯ್ತಾ ಹೋಯ್ತಾ ಎಲ್ಲ ಸರಿಯಾಗುತ್ತೆ. ಅದಕ್ಕೆ ಯಾವತ್ತಕ್ಕೂ ತಲೆ ಕೆಡಿಸ್ಕೊಬರ್ಬಾರ್ದು. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಂದು ಆಲ್ಮೋಸ್ಟ್ ಮಿನಿ ಬ್ಲಾಗ್ಸ್, ರೀಲ್ಸ್ ಮತ್ತು ಲಾಂಗ್ ವಿಡಿಯೋ ಎಲ್ಲ ಸೇರಿ ಆಲ್ಮೋಸ್ಟ್ ಎಲ್ಲ ನೂರು ವೀಡಿಯೋ ಹತ್ತತ್ರ ಹೋಗ್ತೈತೆ. ಅದರ ಸಬ್ಸ್ಕ್ರೈಬರ್ ಮಾತ್ರ ಈವರೆಗೂ ಒಂದು ಐವತ್ತು ಜನ ಇದ್ದಾರೆ ಅಷ್ಟೇ. ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆಯಿತು, ಕ್ಲಿಕ್ ಆಯಿತು ಅಂದರೆ ಸಾಕು, ಯೂಟ್ಯೂಬ್ ಚಾನಲ್ ಆಟೋಮೆಟಿಕ್ಕಾಗಿ ಮೇಲೆ ಬರುತ್ತೆ. ಅದು ಯಾವಾಗ ಬರುತ್ತೆ, ನನ್ನ ಚಾನಲ್ ಯಾವಾಗ ಗ್ರೋ ಆಗುತ್ತೆ ಅಂತ ನಾನು ನೋಡ್ತಾ ಇದ್ದೀನಿ. ಆದಷ್ಟು ಬೇಗ ಆಗಲಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದರೆ ಆದಷ್ಟು ಬೇಗ ಆಗುತ್ತೆ. ನನ್ನ ಚಾನಲ್ನಾಗಿ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಎಲ್ಲ ಹೊಸಬ್ರೇ. ಇವಾಗ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಬರೀ ಒಂದು ಐವತ್ತು ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಇನ್ನು ಬರೋರೆಲ್ಲ ಆಲ್ಮೋಸ್ಟ್ ಹೊಸಬ್ರೇ ಇರ್ತಾರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಆದಷ್ಟು ಚೆನ್ನಾಗಿ ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಹೊಸ್ದಾಗಿ ವಿಡಿಯೋ ಮಾಡ್ತಿರೋದಲ್ವ, ಅಲ್ಲಿ ಸ್ವಲ್ಪ ಮಾತು ತೊದ್ಲೋದು, ಏನು ಮಾತಾಡಬೇಕಪ್ಪ ಅನ್ನೋದು ಒಂದು ಸ್ವಲ್ಪ ಅಳುಕು ಎಲ್ಲರಿಗೂ ಇರುತ್ತೆ. ಯಾರಿಗಿರುತ್ತೆ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನಗಂತೂ ಐತೆ. ಬನ್ನಿ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ನಾನು ಈ ಶಾಪ್ಗೆ ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ. ಫರ್ನಿಚರ್ ಅಂಗಡಿಗೆ ಲಕ್ಷ್ಮಿ ಕುಣ್ಸೋಕ್ಕೆ ಒಂದು ಟೇಬಲ್ ಅಥವಾ ಮಣೆ ಬೇಕಲ್ವ, ಅದನ್ನು ನೋಡೋವಂತ ಹೋಗಿದ್ದೆ, ಸಿಗಲಿಲ್ಲ. ಅದಾದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೆಲವೊಂದು ಐಟಮ್ಸ್ ಬೇಕಾಗಿತ್ತು ಅಂತ ತೊಗೊಳ್ಳೋಣ ಅಂತ ಹೋಗಿದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಂದರೆ ಇವಾಗ ಫ್ಲವರ್ ಡೆಕೋರೇಷನ್ಗೆಲ್ಲ ಸಖತ್ತಾಗಿತ್ತು, ಪ್ಲಾಸ್ಟಿಕ್ ಇದೆಲ್ಲ ಮತ್ತು ಪ್ಲ್ಯಾಂಟ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ಒಂದೇ ಒಂದು ಪ್ಲ್ಯಾಂಟನ್ನು ತೊಗೊಂಡು ಬಂದೆ, ತುಂಬ ಚೆನ್ನಾಗಿತ್ತು. ಇದು ಅಂಗಡಿ ಅಕ್ಕಪಕ್ಕನೇ ಇದ್ದು ಎರಡೂ. ಅದಾದಮೇಲೆ ಮತ್ತೆ ಹೋಗಿ ಕೇಳಿದೆ, ಅಂದರೆ ಹಬ್ಬದಷ್ಟರೊಳಗೆ ನೀವು ಮಾಡಿ ಮಾಡಿಸಿ ಕೊಡ್ತೀರಾ ಅಂತ. ಹಾಂ, ಮಾಡಿಸಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಹೇಳ್ಬಿಟ್ಟು ಬಂದು ಹಾಗೆಯೇ ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲ್ಗಳನ್ನ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿದ್ದು. ಇವಾಗ ನನ್ನ ಹತ್ರ ಅಷ್ಟು ಅಮೌಂಟ್ ಇಲ್ಲ, ನನ್ನ ಹತ್ರ ಡ್ರೆಸ್ಸಿಂಗ್ ಟೇಬಲು ಇಲ್ಲ.
ನೆಕ್ಸ್ಟ್ ಯಾವಾಗಲಾದ್ರೂ ತೊಗೋಬೋದು. ಅಂದರೆ ಬೇರೆ ಬೇರೆ ಥರ ಡಿಸೈನ್ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರೊಳಗೆ ಸಂಜೆನೇ ಆಗಿಬಿಡ್ತು.
ನಾನು ಆಲ್ರೆಡಿ ತೋರಿಸ್ದ ಹಾಗೆ ನಾನು ಫರ್ನಿಚರ್ ಅಂಗಡಿಗೆ ಹೋಗಿದ್ದೆ. ಅಂದರೆ ಲಕ್ಷ್ಮೀ ಕುಣ್ಸೋಕ್ಕೆ ಒಂದು ಮಣೆ ಬೇಕಲ್ವ, ಆ ಮಣೆ ನನ್ನ ಹತ್ರ ಇರಲಿಲ್ಲ. ನಾನು ಯಾವ ವರ್ಷವೂ ಹಬ್ಬ ಮಾಡಿಲ್ವಲ್ಲ, ಹಾಗಾಗಿ ನನ್ನ ಹತ್ರ ಇರಲಿಲ್ಲ. ಅದನ್ನು ನೋಡಿಕೊಂಡು ತೊಗೊಂಡು ಬರವ ಅಂತ ಹೋಗಿದ್ದೆ, ಅದು ಸಿಗಲಿಲ್ಲ. ಸ್ಟಾಕ್ ಎಲ್ಲ ಖಾಲಿಯಾಗಿತ್ತಂತೆ, ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹೇಳ್ಬಿಟ್ಟು ಬಂದಿದ್ದೀವಿ, ಹಬ್ಬದಷ್ಟರಲ್ಲಿ ಮಾಡಿಸ್ಕೊಡಿ ಅಂತ ಹೇಳಿ. ಇನ್ನು ಅಲ್ಲಿ ತುಂಬ ಚೆನ್ನಾಗಿರುವಂತಹ ಡ್ರೆಸ್ಸಿಂಗ್ ಟೇಬಲ್ಲು ಎಲ್ಲ ಚೆನ್ನಾಗಿದ್ದು. ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ ಅಷ್ಟೇ, ನಾನು ಎಲ್ಲಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅದಾದಮೇಲೆ ನಾನು ದೇವ್ರ ಮನೆಗೆ ದೇವ್ರ ಪೂಜಾ ಸಾಮಾನು ಅಂತ ಹೇಳಿ ಕೆಲವೊಂದು ತೊಗೊಂಡಿರಲಿಲ್ಲ. ಮನ್ ಇವಾಗ ಸದ್ಯಕ್ಕೆ ಎಷ್ಟು ಪೂಜೆ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡಿದ್ದೆ. ಇನ್ನು ಒಂದೊಂದು ಕೆಲವೊಂದು ತೊಗೊಂಡಿರಲಿಲ್ಲ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕೋ ಅದನ್ನು ತೊಗೊಂಡು ಬಂದಿದ್ದೀನಿ. ನನ್ನ ಹತ್ರ ಏನೇನು ಇರಲಿಲ್ಲ ಅದನ್ನು ತೊಗೊಂಡು ಬಂದಿದ್ದೀನಿ. ದುಡ್ಡು ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ನನಗೆ ಬಾರ್ಗಿಂಗ್ ಮಾಡೋಕ್ಕೆ ಅಷ್ಟು ಬರಲ್ಲ, ನಮ್ಮ ಹಸ್ಬೆಂಡ್ಗೂ ಅಷ್ಟು ಬಾರ್ಗಿಂಗ್ ಮಾಡೋಕ್ಕೆ ಬರಲ್ಲ. ಮೇ ಬಿ ಕಾಸ್ಟ್ಲಿ ಆಯಿತು, ಜಾಸ್ತಿ ಆಯಿತು, ಕಮ್ಮಿ ಆಯಿತು ಅಂತ ನೀವೇ ಹೇಳಿ. ನೋಡ್ಬೋದು, ಇದು ಇದು ಎರಡು ತಾವರೆ ಹೂವಿಂದು ಬಟ್ಲುಗಳನ್ನ ತೊಗೊಂಡೆ. ಇದು ಒಂದರಲ್ಲಿ ಕಾಯಿನ್ಸ್ ಇಡೋಕ್ಕೆ ಅಂತ ಹೇಳಿ, ಇನ್ನೊಂದು ರೆಗ್ಯುಲರಾಗಿ ಕಳಸನ ಅಮ್ಮನ ಮನೆ ಮತ್ತು ನನ್ನ ತಂಗಿ ಮನೆಯವರೆಲ್ಲ ಇದೇ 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 ಕಳಸಕ್ಕೆ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು, ಅಲ್ಲ ಕಳಸಕ್ಕಲ್ಲ, ಇದೇ ಥರ ತಾವರೆ ಹೂಗೆ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಕಳಸ ಇಟ್ಟಿದ್ದಾರೆ. ಹಂಗಾಗಿ ಡೈಲಿ ಯೂಸ್ಗೆ ಅಂತ ಒಂದು, ಮತ್ತು ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಾಯಿನ್ಸ್ ತುಂಬಿಡೋಕ್ಕೆ ಅಂತ ಒಂದು ತೊಗೊಂಡು ಬಂದೆ. ಇದು ಸ್ವಲ್ಪ ಬಿಚ್ಚೋಗ್ಬಿಟ್ಟೈತೆ, ಇದನ್ನು ಸೇರಿಸ್ಕೋಬೋದು. ಹಾಗೆ ಇದೊಂದು ಮಡ್ಲಕ್ಕಿ ತಟ್ಟೆ ಸ್ವಲ್ಪ ದೊಡ್ಡ ತೊಗೊಂಡು ಬಂದಿದ್ದೀನಿ. ಇದ್ರ ಮೇಲೆ ಕಳಸ ಇಟ್ಟು ಇದ್ರ ಮೇಲೆ ಅಕ್ಕಿ ಹಾಕಿ ಇದ್ರ ಮೇಲೆ ಕಳಸ ಇಡೋಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ತೂಕನೂ ಐತೆ, ಚೆನ್ನಾಗೈತೆ ನೋಡಿ, ಚೆನ್ನಾಗೈತಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಹತ್ರ ಚಿಕ್ಕದಿತ್ತು, ಲಕ್ಷ್ಮಿ ಕುಣಿಸೋವಷ್ಟು ದೊಡ್ಡದಿರಲಿಲ್ಲ. ಇನ್ನೊಂದು ತೊಗೋಬೇಕು ಮಡ್ಲಕ್ಕಿ ತುಂಬಿಡೋಕ್ಕೆ ಲಕ್ಷ್ಮಿಗೆ. ಇವಾಗ ಅಷ್ಟು ಅಮೌಂಟ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಒಂದು ತೊಗೊಂಡು ಬಂದಿದ್ದೀನಿ. ಹಾಗೆ ಇದೊಂದು ತೊಗೊಂಡು ಬಂದೆ. ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲೂ ನೀರು ತುಂಬಿಟ್ಟು ಹೂಗಳೆಲ್ಲನೂ ಹಾಕಿಟ್ಟಿರ್ತಾರಲ್ವ, ಸಾವಂತಿಗೆ ಹೂವೆಲ್ಲನೂ ಹಾಕಿಟ್ಟಿರ್ತಾರೆ. ಹಾಗೆಯೇ ರೆಗ್ಯುಲರಾಗೂ ಸುಧಾ ಈಶಾನ್ಯ ಮೂಲೆಯಲ್ಲಿ ನೀರು ತುಂಬಿಟ್ಟು ಹೂವನ್ನ ಹಾಕಿಟ್ಟಿರ್ತಾರೆ. ಇದು ನನ್ನ ಹತ್ರ ಇರಲಿಲ್ಲ, ಇದೊಂದು ತೊಗೊಂಡು ಬಂದೆ. ಇವು ಮೂರು ಐಟಮ್ಸ್ಗೆ ಸಾವಿರದ ಎಂಟುನೂರು ರೂಪಾಯಿ ತೊಗೊಂಡ್ರು. ಇವು ಹಿತ್ತಾಳೆವು. ದುಡ್ಡು ಜಾಸ್ತಿ ಆಯಿತು ಕಮ್ಮಿ ಆಯಿತು ಗೊತ್ತಿಲ್ಲ, ಅಷ್ಟಂತೂ ಕೊಟ್ಟೆ.
ಹಾಗೆ ಇವಾಗೆಲ್ಲ ಭತ್ತದ ತೋರಣ ಸ್ವಲ್ಪ ತುಂಬ ಫೇಮಸ್ ಆಗೈತೆ ಅಲ್ವಾ, ಎಲ್ಲ ಆರ್ಡ್ರ್ ಮಾಡಿ ತೊಗೊತಿದ್ದಾರೆ. ನನಗೆ ಅಲ್ಲೇ ಇದರಲ್ಲಿ ಸಿಕ್ತು ಇದು, ಅಂದರೆ ಪೂಜೆ ಸಾಮಾನುಗಳೆಲ್ಲ ತೊಗೊತೀವಲ್ವ ಅದರಲ್ಲಿ ಸಿಕ್ತು ಇದು. ಇದನ್ನು ಅಳಿಯೋಕೆ ಹೋಗಲ್ಲ ಇವಾಗ, ಅದು ಕಾಳುಗಳೆಲ್ಲ ಪುಡಿ ಪುಡಿ ಆಗ್ಬಿಡುತ್ತೆ. ಬಾಗಿಲಿಗೆ ತೋರಣ ಹಾಕ್ತೀನಲ್ವ ಆವಾಗ ತೋರಿಸ್ತೀನಿ. ಇದು ಆನ್ಲೈನೆಲ್ಲ ತೊಗೊಂಡ್ರೆ ಇನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ತನಕನೂ ಐತೆ, ಅಂದರೆ ಕ್ವಾಲಿಟಿ ಮೇಲೆ ಹೋಗುತ್ತೆ. ಇನ್ನೂರೈವತ್ತಲ್ಲ ಮುನ್ನೂರೈವತ್ತು ರೂಪಾಯಿಂದ ಐತೆ. ಮೀಶೋದಲ್ಲಿ ನಾನು ನೋಡಿದ್ದೆ, ಇದು ನನಗೆ ಇನ್ನೂರೈವತ್ತು ರೂಪಾಯಿಗೆ ಸಿಕ್ತು. ಇವಾಗೆಲ್ಲ ಸ್ವಲ್ಪ ಯೂಸ್ ಮಾಡ್ತಿದ್ದಾರೆ. ಅದಾದಮೇಲೆ ನಾನು ಇಲ್ಲಿ ಇಷ್ಟು ಏನಿದು ಅದಾದಮೇಲೆ ಇಷ್ಟು ಮನೆ ಯೂಸ್ಗೆ ಅಂತ ಹೇಳಿ ಪಾತ್ರೆಗಳನ್ನ ತೊಗೊಂಡು ಬಂದೆ. ಇದು ಮೂರು ಕೆ ಜಿ ಐತೆ, ಮುನ್ನೂರ ಎಂಬತ್ತು ರೂಪಾಯಿ ನನಗೆ ಹಾಕ್ಕೊಟ್ರು. ಇದೆಲ್ಲ ಸ್ಟೀಲು. ಇದು ಎಲ್ಲದಕ್ಕೂ ಮನೆಯಲ್ಲಿ ಚಪಾತಿ ಹಿಟ್ಟು ಕಲ್ಸೋಕ್ಕೆ ಬೇರೆ ಬೇರೆ ಎಲ್ಲದಕ್ಕೆಲ್ಲದಕ್ಕೂ ಬೇಕಾಗುತ್ತೆ ಅಲ್ವಾ, ಹಾಗಾಗಿ ತೊಗೊಂಡು ಬಂದೆ. ನೋಡಿ, ಚಿಕ್ಕದ್ರಿಂದ ಸ್ಟಾರ್ಟಾಗಿ ದೊಡ್ಡ ತನಕನೂ ಐತೆ. ಒಟ್ಟು ಎಂಟು ಬಂದೈತೆ. ಇವೆಂಟನ್ನ ತೊಗೊಂಡು ಬಂದೆ. ಇದು ಕೆ ಜಿ ಕೆ ಜಿ ಲೆಕ್ಕದಲ್ಲಿ ಹಾಕ್ಕೊಟ್ಟಿದ್ದು ಇವರು ಅವರು ಮುನ್ನೂರ ಎಂಬತ್ತು ರೂಪಾಯಿ ಏನೋ. ಇಲ್ಲಿ ನೋಡಿ, ಒಂದರೊಳಗಡೆ ಒಂದು, ಒಂದರೊಳಗಡೆ ಒಂದು, ಒಂದು ಒಂದರೊಳಗಡೆ ಒಂದು ಹಾಕೋಬೋದು. ನೋಡಿ, ಇದ್ರೊಳಗಡೆ ಈ ಥರ ಹಾಕ್ಕೊಂಡ್ರೆ ಆಯಿತು. ಈ ಥರದವು ಎಂಟಿದ್ದಾವೆ. ಇದೇ ಚಿಕ್ಕದು, ಇನ್ನೆಲ್ಲ ಸ್ವಲ್ಪ ದೊಡ್ಡದಿದ್ದಾವೆ. ಹಾಗೆ ಒಂದು ಕುಕ್ಕರ್ ತಗೋ ಹಾಗೆ ಒಂದು ಕುಕ್ಕರ್ ತೊಗೊಂಡು ಬಂದೆ. ಇದನ್ನು ಓಪನ್ ಮಾಡಿದ್ದೀನಿ, ಓಪನ್ ಮಾಡಿ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಎರಡು ಲೀಟ್ರ್ ಹಿಡಿಯೋ ಅಂಥ ಕುಕ್ಕರು. ನಾವಿಬ್ಬರೇ ಅಲ್ವಾ ಇರೋದು, ರೈಸ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ತೊಗೊಂಡು ಬಂದೆ. ಮತ್ತು ಒಂದು ಇದೊಂದನ್ನು ತೊಗೊಂಡು ಬಂದೆ ಟಿಪಾಯ್ ಮೇಲೆ ಇಡೋಕ್ಕೆ ಅಂತ. ರಿಯಲ್ ಆಗಿರೋ ಅಂಥವನ್ನ ಬೆಳ್ಸೋಕ್ಕಾಗಲ್ಲ, ಅದು ಬೆಳೆಸ್ಬೋದು ಸ್ವಲ್ಪ. ನಾವು ರಜಾ ಹಾಕ್ಕೊಂಡು ಊರಿಗೆಲ್ಲ ಹೋದಾಗ ಮೂರು ದಿನ ನಾಲ್ಕು ದಿನ ಒಂದೊಂದು ವಾರ ಆ ಥರ ಹೋಗ್ಬಿಡ್ತೀವಿ. ಆವಾಗ ನೀರು ಹಾಕೋರು ಯಾರೂ ಇರಲ್ಲ, ಒಣಗೋಗಿರುತ್ತವೆ. ಹಾಗಾಗಿ ಇದೊಂದು ತೊಗೊಂಡು ಬಂದೆ. ನಮ್ಮನೆಯವ್ರು ಏನಕ್ಕೆ ಇದು ಸುಮ್ಮನೆ ಎಲ್ಲ ದುಡ್ಡು ವೇಸ್ಟ್ ಮಾಡ್ತಾಳೆ ಅಂದರು. ಆದರೂ ಚೆನ್ನಾಗಿರುತ್ತೆ ಅಲ್ವಾ ಮನೇಲಿ ಗ್ರೀನ್ ಗ್ರೀನಾಗಿ ಚೆನ್ನಾಗೈತೆ ಅನ್ನಿಸ್ತು. ಹಾಗಾಗಿ ಇದೊಂದು ತೊಗೊಂಡು ಬಂದೆ. ಇವಿಷ್ಟಕ್ಕೇ ಸುಮಾರು ಟೋಟ್ ಅಂದರೆ ಬೇರೆ ಬೇರೆ ಅಂಗಡೀಲಿ ಬೇರೆ ಬೇರೆ ಇವನ್ನ ತೊಗೊಂಡು ಬಂದಿದ್ದೀನಿ. ಇವಿಷ್ಟು ಐಟಮ್ಸ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡ್ಬಂದಿದ್ದೀನಿ. ಇನ್ನೂ ಒಂದೊಂದು ಸ್ವಲ್ಪ ತೊಗೋಬೇಕು.
ಇದು ನೆಕ್ಸ್ಟ್ ಡೇ ವಿಡಿಯೋ. ಇವತ್ತು ನಾಗರ ಪಂಚಮಿ ಹಬ್ಬ ಐತೆ, ಹಾಗಾಗಿ ಮನೇಲೆಲ್ಲ ಬೆಳಗ್ಗೆ ಬೇಗ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ನಾವು ಇಲ್ಲಿನೇ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಇಲ್ಲಿ ಯಾರು ಉತ್ತನ ಪೂಜೆ ಮಾಡಲ್ಲ. ನಾನು ಉತ್ತರ ಕರ್ನಾಟಕದ ಜೊತೆ ಹೋಗಿದ್ದು ಬಂದೆ, ಅವ್ರು ಮಾಡ್ತಾರೆ. ಇಲ್ಲಿ ಲೋಕಲಲ್ಲಿ ಯಾರೂ ಮಾಡ್ತಿರ್ಲಿಲ್ಲ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ.
ರಂಗನಾಥ ಸ್ವಾಮಿಗೆ ಪೂಜೆ ಮಾಡ್ಕೊಂಡು ಬಂದಾದಮೇಲೆ ಪಕ್ಕದಲ್ಲೇ ಲಕ್ಷ್ಮೀನಾರಾಯಣ ದೇವಸ್ಥಾನ ಇತ್ತು, ಅಲ್ಲಿಗೂ ಹೋಗಿದ್ವಿ. ಇದ್ರ ಪಕ್ಕದಲ್ಲೇ ಆಂಜನೇಯನ ದೇವಸ್ಥಾನ ಇತ್ತು, ಅಂದರೆ ಪಕ್ಕ ಪಕ್ಕನೇ ಇದ್ವು. ಹಾಗಾಗಿ ಆ ದರ್ಶನನೂ ಮಾಡಿಕೊಂಡು ಬಂದ್ವಿ. ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಬೆಟ್ಟದ ಮೇಲಿರೋದು ರಂಗನಾಥ ಸ್ವಾಮಿ ದೇವಸ್ಥಾನ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಇಲ್ಲೇ ಹತ್ತಿರ ಇರೋದ್ರಿಂದ ನಮಗೆ ಅವಾಗವಾಗ ಏನಾದ್ರೂ ಈ ಥರ ಪೂಜೆ ಮತ್ತು ಏನಾದರೂ ವಿಶೇಷ ದಿನ ಇದ್ದಾಗ ಹೋಗ್ತಾ ಇರ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.